ಪ್ರಾರ್ಥನೆ.
ಆ ಸವಿನಯದ ಪ್ರಾರ್ಥನೆ.
ಯಾವತ್ತು ಇಲ್ಲಿ ಕೂಡಿರ್ತಕ್ಕಂತ
ಆ ಯಾವತ್ರೀಪ
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ ಗಪ್ರಪ್ಪ ಗಪ್ರೆ ಹುಡುಗರೆ ಗಪ್ರ.
ಇವತ್ತಿನ ದಿವಸ ಒಂದು ಹಿರೇಮಣ್ಣೂರು ಗ್ರಾಮದೊಳಗ
ಆ ಹಿರೇಮಣ್ಣೂರು ಗ್ರಾಮದೊಳಗೆ ಏನಾಗೈತಿಪ್ಪ?
ಡೊಳ್ಳಿನ ಪದ ಬಹಳ ಚಂದ ನಡೆದಾವ.
ಏ ಒಳ್ಳೆ ಹಸುನ ಡೊಳ್ಳಿನ ಪದಗಳು.
ನಾವೇನ್ ಮಾತಾಡಿದೆವು, ಸರ್ಜೋಡಿ ಕಲಾವಂತರು ಏನ್ ಮಾತಾಡಿದ್ರು,
ಹೌದಪ್ಪ ಹೌದು.
ವಿಷಯ ಒಂದು ಏನು ಪ್ರತಿಪಾದನೆ ಮಾಡುದು ಅನ್ನುವಂಥ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದಪ್ಪ ಹೌದು ಐತಿ.
ಯಾಕಂತ ಕೇಳಿದ್ರ ಇವತ್ತ ಭಗವಂತ ಬಾಯಿ ಕೊಟ್ಟಾನಪ್ಪ ಅಂತಂದ್ರ
ಆ ಭಗವಂತ ಬಾಯಿ ಕೊಟ್ಟಾನಂದ್ರ ಬಂಗಾರ ಖಣಿ ಮಾಡ್ಕೋಬೇಕು.
ಬಚ್ಚಲ್ ಕುನಿ ಆಗ್ಬಾರ್ದು ಇವ್ರು.
ಹೌದಪ್ಪ ಹೌದು.
ಯಾಕಂತ ಕೇಳಿದ್ರೆ ಸುಮ್ ಸುಮ್ಕೆ ಭಗವಂತ ಕೈ ಕೊಟ್ಟಿಲ್ಲ, ಕಾಲ ಕೊಟ್ಟಿಲ್ಲ, ಕಣ್ಣು ಕೊಟ್ಟಿಲ್ಲ, ಕಿವಿ ಕೊಟ್ಟಿಲ್ಲ.
ಆ ಎಲ್ಲ ಒಂದೊಂದು ಕೆಲ್ಸ ಕೊಟ್ಟಾನ.
ಒಂದೊಂದು ಕೆಲಸಿಗೆ ಅವ ಈ ಒಂದು ಉಪಯೋಗ ಆಗ್ಲಿ ಅನ್ನುವಂತ ವಿಚಾರ ಇಟ್ಕೊಂಡು ಏನಪ್ಪಾ ಅಂತಂದ್ರ ಭಗವಂತ ಕೊಟ್ಟಾನ. ಅದನ್ನ ನಾವು ತಿಳ್ಕೊಂಡು ನಡಿಬೇಕಾಗ್ಯದ ಅಟ್ಟೆ ಇವತ್ತ.
ಆ ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು.
ಇಲ್ಲಿ ವಾದ ಪಾಳ್ಯದೊಳಗೆ ವಿಷಯ ನಡೆದೈತೆ ನಮಗ ಮತ್ತು ಸರದೋಡಿ ಕಲಾವಂತರಿಗೆ ಟೈಮ್ ಇಲ್ಲ ಗುರು. ಈಗ
ಆ ಏನ್ ನಡೀತಪ್ಪ ವಿಷಯ?
ನೇರವಾಗಿ ವಿಷಯ ಕಡೆ ಬರೋಣಂತ.
ಹೌದು.
ಏನು ವಿಷಯ ನಡೆದೈತೆ ಅಂತ ಕೇಳ, ಧರ್ಮ ಮತ್ತು ಕರ್ಮ
ಆ ಧರ್ಮ ಮತ್ತು ಕರ್ಮ
ಎರಡು ವಿಷಯ ನಡೆದ ಕಾಲಕ್ಕ ನಾ ಧರ್ಮದಿಂದ ನಡೆದ್ರು ಹಿಂಗ ಮುಕ್ತಿ ಮಂದಿರಕ್ಕೆ ಹೋಗ್ಯಾರ.
ಆ ಎಷ್ಟೋ ಮಂದಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರಂತ ನಾವ್ ಹೇಳಿವು.
ನಿಮ್ಮ ಕರ್ಮದಿಂದ ಯಾರು ಹೋಗ್ಯಾರ, ಕರ್ಮದಿಂದ ಯಾರು ಉದ್ಧಾರ ಆಗ್ಯಾರ ಅಂತ ನಾ ಕೇಳಿದ್ನಿ.
ಆ ಅವ್ರೇನ್ ಹೇಳ್ತಾರ ಅಚ್ಚ ಕಡೆ ಮಾಸ್ತರ?
ಏನ್ ಹೇಳಂತ ಕೇಳಿದ್ರ, ಯಾವ ದೈತರು ಕೂಡ ಕರ್ಮ ಮಾಡಿ ದೈತರ ಕೈಲೇ ಕೈ ಕರ್ಮ ಮಾಡ್ಲಕ್ ಹಚ್ಚದವರು ನಿಮ್ಮವ್ರ ಧರ್ಮವಂತರು.
ಹಾ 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 ಹಾ
ನಮ್ಮ ಹೊಲದಾಗ ನೀವು ಬರಬೇಡ್ರಿ, ಡೈರೆಕ್ಟ್ ಧರ್ಮ ಬೆಳೆಸ್ಬೇಡ್ರಿ, ಕರ್ಮ ಮಾಡಿ ಕಮ್ಮ ಮಾಡಿ ಬೆಳೆಸ್ರಿ ಅನ್ನುವಂತ ಮಾತು ಹೇಳಿದ್ರು.
ಹೌದು. ನಾವ್ಯಾಕೆ ನೀವು ಹೊಲ ಬರಕ್ ಹೋಗೋದು? ನಾವು ಹೊಲ ಬೆಳೆಯೋದು ಬೆಳೆಯೋದು ನಾವು ಬೆಳೆ ಮಾಡ್ಕೊಳಕತ್ತೀವಿ.
ಹೇಳಿದವ್ರ ಒಂದು ಮಾತ ಯಾಕಂತ ಕೇಳಿದ್ರೆ, ದೈತನ ಕೈಲೇ ರಾಮ ಸೀತಾದೇವಿನ ಒಯ್ದಂತ ಟೈಮ್ದೊಳಗ ಅಲ್ಲಿ ಏನಾಯ್ತಂತ ಕೇಳಿದ್ರೆ, ದೈತರಿಗೆ ಕೇಳಿ
ಏನ್ ಹೇಳಿದ್ರಪ್ಪ? ಹೌದು. ಆ ಅಲ್ಲಿ ಕರ್ಮ ಮಾಡಿದ್ರ ಅಂತ ಹೇಳಿ
ಆ ಕರ್ಮ ಮಾಡಿದವ್ರ ಕೈಲಿ ಏನಪ್ಪಾ ಅಂತಂದ್ರ ಹೋಗಿ ಏನಪ್ಪಾ ಅಂತಂದ್ರ ಸೀತಾದೇವಿನ ಶೋಧ ಮಾಡ್ಕೊಂಡು ಬಂದಾರ.
ಹಾ
ಒಂದು ಮಾತು ಹೇಳ್ತೀನಿ, ಅಟ್ಟ ಕರ್ಮ ಮಾಡೋರು ಶ್ರೇಷ್ಠ ಇದ್ರಪ್ಪ ಅಂತಂದ್ರ ಭೂಮಿ ತಲೆ ಮೇಲೆ ಅವ್ರ ಹೆಸರು ಉಳಿಬೇಕಾಗಿತ್ತಲ್ಲ, ಯಾಕೆ ಉಳಿಲಿಲ್ಲ?
ಆ ಯಾಕೆ ಉಳಿಲಿಲ್ಲ?
ದೈತರು ಅಟ್ಟು ಶ್ರೇಷ್ಠ ಇದ್ರು, ಕರ್ಮ ಮಾಡೋರು ಅಟ್ಟು ಶ್ರೇಷ್ಠ ಇದ್ರಪ್ಪ ಅಂತಂದ್ರ ಧರ್ಮಂತವ್ರ ಕೈಯಾಗ ಯಾಕೆ ಸಿಕ್ಕ ಸತ್ರು?
ಯಾಕೆ ಸತ್ರು ಅಂತ ಹೇಳ್ತೀನಿ. ರಾವಣ ಸತ್ತ.
ಹತ್ತಂತ ಹೇಳ್ತಾನೆ ಮಗನ,
ಆ ಹತ್ತುತ್ತೇನೆ.
ಹತ್ತಂತಾನೆ ರಾವಣ ನನ್ನಟ್ಟು ಭಕ್ತಿಯವನ್ನೇ ಯಾರಿಲ್ಲ, ನನ್ನಟ್ಟು ಭಕ್ತಿಯನ್ನೇ ಯಾರು ಶ್ರೇಷ್ಠ ಇಲ್ಲ ಅಂತ ಅವ ತಿಳ್ಕೊಂಡಿರ್ತಾರೆ.
ಆ ಕಂಡಪಟ್ಟೆ ಕರ್ಮ ಮಾಡಿದ ಅವನು.
ಸಾಕ್ಷಾತ್ ಪರಮಾತ್ಮನ ಕೈಲಿ ಆತ್ಮಲಿಂಗವನ್ನ ಪಡ್ಕೊಂಡು ಬಂದಿದ್ದ.
ಹೌದಾ?
ಆದ್ರ ರಾಮನ ಕೈಯಾಗ ಎದ್ರ ಕಾಲಾಗ ಶೇಖ ಸತ್ತ.
ಎದರ ಕಾಲಾಗ ಕರ್ಮ ಮಾಡಿದ ಕಾಲಾಗ ಸೀತಾನ ಒಯ್ದಿದ, ಅದಕ್ಕೆ ಕರ್ಮ ತುಂಬೈತಿ ಅವ್ರದು.
ಮತ್ತೊಬ್ಬರು ಹೆಂಡತಿ ಮ್ಯಾಗ ಮನಸ್ಸು ಮಾಡ್ದ, ಮತ್ತೊಬ್ಬರು ಹೆಂಡತಿ ಮ್ಯಾಗ ಹೋಗಿ ತರಬೇಕಂತ ಹೋದ. ಮತ್ತ ಅಲ್ಲಿ ಕರ್ಮ ಮಾಡಿಕೇಶಂದ್ರ ಏನಾದ, ಧರ್ಮವಂತರ ಕೈಯಾಗ ಸಿಕ್ಕ ಸತ್ ಹೋದ. ಹಂಗ ನಿಮ್ಮ ಕರ್ಮ ಏನಪ್ಪಾ ಅಂತಂದ್ರ ನಮ್ಮ ಕೈಯಾಗ ಒಂದಿಲ್ಲ ಒಂದು ದಿನ ನಿನ್ನ ನಾಶ ಆಗೋದ ಕಾಲ ಐತಿ.
ಆ ಹಳಾಗು ನಾಶ ಐತಿ, ಇವತ್ತು ನೀವು ನಾಶ ಐತಿ ನಮ್ಮ ಕೈಯಾಗ.
ಯಾಕಂತ ಕೇಳಿದ್ರೆ ಬಿರುವಣ್ಣ, ಬೇಕಾದಂತ ತಗೋರಿ ನೀವು ಕರ್ಮ ಯಾವ ಜಾಗದಾಗ ಹೆಚ್ಚು ಹೇಳಿದವರು ಕೌರವರು ಪಾಂಡವರು ಯುದ್ಧ ನಡೆದಂತ ಟೈಮ್ ಶ್ರೀಕೃಷ್ಣ ಪರಮಾತ್ಮ ಕರ್ಮ ಮಾಡ್ಯಾನ.
ಯಾಕ್ರಿ?
ಅಲ್ಲ, ಅಟ್ಟ ಕೌರವರು ಶ್ರೇಷ್ಠ ಇದ್ರು, ಅವ್ರು ಹನ್ನೊಂದು ಲಕ್ಷ ಸೈನ್ಯ ಇತ್ತು ಕರೆ.
ಆ ಯಾಕೆ ಗೆಲ್ಲಿಲ್ಲ ಅವರು?
ಆ ಒಂದು ಯುದ್ಧದೊಳಗ ಯಾಕೆ ಗೆಲುವಾಗಲಿಲ್ಲ ಅವರಿಗೆ?
ಯಾಕೆ ಗೆಲ್ಲವಲ್ಲಪ್ಪ? ನಿಮ್ಮಲ್ಲಿ ಕರ್ಮ ಇತ್ತಪ್ಪ, ಹರಿದಪ್ಪ.
ಇವರು ಪಂಚ ಪಾಂಡವರು ಐದೇ ಮಂದಿ ಇದ್ರು.
ಆ ಇವರು ಧರ್ಮವಂತರಿದ್ರು.
ಇವರು ಧರ್ಮವಂತಿದ್ರು, ಇವ್ರ ಹಂತಕ್ಕ ಧರ್ಮ ಇತ್ತು, ಅದರ ಕಾಲಾಗ ಧರ್ಮಕ್ಕೆ ಜಯ ಆಯ್ತಲ್ಲಿ.
ಹೌದಾ?
ಕೌರವ್ರು ಏನ್ ಮಾಡಿದ್ರು, ಕರ್ಮ ಮಾಡಿದ್ರು. ಅವ್ರ ಸೀಮೆ ಅವ್ರ ಹೊಲ ಅವ್ರಿಗೆ ಕೊಡ್ಲಿಲ್ಲ.
ಆ
ದ್ರೌಪದಿ ಸೀರೆ ಸೆಳೆದ್ರು.
ಬಾಳ ಭಂಗ ಮಾಡಿದ್ರು.
ಇಟ್ಟೆಲ್ಲಾ ಕರ್ಮ ಮಾಡ್ಯಾರ ಅಂತ ಹೇಳಿ ತಿಳ್ಕೊಂಡೆ ಕರ್ಮಕ್ಕೆ ಜಯ ಆಗಲಿಲ್ಲ, ಧರ್ಮಕ್ಕೆ ಜಯ ಆಯ್ತು.
ಅರ್ಥ ಶಾಣೆ ಅದ ಮಾಡಿದ್ರ.
ಇನ್ನೊಂದು ಮಾತು ಹೇಳಿದ್ರು ಅವರು, ಯಾವ ಕರ್ಮಕ್ಕೆ ಕಮ್ಮಿ ಮಾಡಿ ಧರ್ಮಕ್ಕೆ ಹೆಚ್ಚು ಮಾಡ್ರಿ ಅಂತ ಹೇಳ್ತಾರ ಅವ್ರು.
ಏನ್ ಹೇಳಿದ್ರಪ್ಪ? ಆ ನಮ್ಮ ವಿಷಯ ಬೆಳೆಸರಿ, ಮುರಿದು ಬೆಳೆಸರಿ.
ಅಲ್ಲ, ಯಾವ ಭಸ್ಮಾಸುರ
ಆ ಭಸ್ಮಾಸುರ.
ಭಸ್ಮಾಸುರ ಶಿವನ ಕುರಿತು ಭಕ್ತಿ ಮಾಡ್ಲಕ್ಕಂತ ವಿರೋಧ ತಪಸ್ಸೆ ಮಾಡ್ಲಕ್ಕಂತ, ಹ್ಯಾಂಗ ತಪ ಮಾಡ್ಲಕ್ಕಂತ ಅದಕ್ಕೆ ಉಗ್ರವಾದ ತಪ ಮಾಡ್ದ.
ಹೌದಾ?
ಅವನ ತಪಕ್ಕೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ದರಿಗಿಳಿದು ಬಂದ.
ಆ ಏನ್ ಕೇಳಿದಪ್ಪ?
ಏನ್ ಬೇಕು ಬೇಡ ಬೇಡಿದ ಕೊಡ್ತೀನಿ ಅಂದ ಕಾಲಕ್ಕ ಅವಾಗ ಪರಮಾತ್ಮ ಹೇಳ್ತಾನ,
ಆ ಯಾವಂತ ಹೇಳ್ದ ಪರಮಾತ್ಮ?
ನೀ ಏನು ಬೇಡದ ಕೊಡ್ತೀನಪ್ಪ, ಏನು ಬೇಡ್ತಿ ಬೇಡತ್ತೆ ಭಸ್ಮಾಸುರಿಗೆ ಹೇಳ್ದ ಕಾಲಕ್ಕ.
ಅವಾಗ ಭಸ್ಮಾಸುರ ಏನ್ ಹೇಳ್ದ ಭಗವಂತರಲ್ಲಿ?
ಯಪ್ಪ ಭಗವಂತ, ನೀ ಬೇಡಿದವರಿಗೆ ಬೇಕಾದ ಕೊಡುವಂತ ದಯವಂತ ನೀ, ಧರ್ಮವಂತ ನೀ ಕರೆ, ಇವತ್ತು ನನಗೆ ಉರಿ ಹಸ್ತ ಬೇಕು ಅಂತ ಹೇಳ್ದವ.
ಅವಾಗ ಪರಮಾತ್ಮ ತಥಾಸ್ತು ಅಂದ.
ಅವಾಗ ಅವನು ಪರಮಾತ್ಮ ಭಕ್ತಿಗೆ ಮೆಚ್ಚಿ ಭಾವಕ್ಕೆ ಮೆಚ್ಚಿ ತಥಾಸ್ತು ಅಂತ ಹೇಳ್ದ.
ಹೌದು.
ಅವಾಗ ಏನಪ್ಪಾ ಅಂತಂದ್ರೆ ಪರಮಾತ್ಮನ ಕೈಲಿ ಉರಿ ಹಸ್ತ ಪಡ್ಕೊಂಡ ಏನ್ ಮಾಡ್ದ ಅಂತ ಕೇಳಿದ್ರೆ, ಕೊಟ್ಟಿರ್ತಕ್ಕಂಥವನ ಮ್ಯಾಗೆ ಇದು ಉರಿ ಹಸ್ತ ಕರೆಯದ ಸುಳ್ಳದೆಲ್ಲ ತೋರ್ಬೇಕಂತ ತಿಳ್ಕೊಂಡು ಆ ಕೊಟ್ಟಿರ್ತಕ್ಕಂಥ ಶಿವನ ತಲೆ ಮ್ಯಾಗೆ ಕೈ ಇಲ್ಲ ಕೊಂಟವ.
ಆ ನೋಡಿ ಅವ್ರು ಕರ್ಮವಂತರ ದಂಡ.
ಕೊಟ್ಟಿರ್ತಕ್ಕಂಥ ಶಿವನ ಮ್ಯಾಗೆ ತಲೆ ಮ್ಯಾಗ ಕೈ ಇಲ್ಲ ಕೊಂಟ ಪಾರ್ವತಿನ ಪಡಿಬೇಕೆಂಬ ಆಶಯದಿಂದ ಅವಾಗ ಪರಮಾತ್ಮ ವಿಷ್ಣುನು ಅಂತ ಹೋಗಿ ಹೇಳದ ಕಾಲಕ್ಕ
ಏನ್ ಹೇಳ್ದಪ್ಪ ವಿಷ್ಣು ಅಂತ್ಯಾಕ?
ಅವಾಗ ವಿಷ್ಣು ಏನ್ ಮಾಡ್ದ ಅಂತ ಕೇಳಿದ್ರ, ಮೋಹಿನಿ ರೂಪ ತೊಟ್ಟು ಬಂದು
ಆ ಮೋಹಿನಿ ರೂಪ ತೊಟ್ಟು ಬಂದು
ಅವನ ರೂಪಕ್ಕೆ ಮರಳಾಗಿ ಅವನ ಲಾವಕ್ಕ ಲಾವಣ್ಯಕ್ಕ ಮೆರಳಾಗಿ ಭಸ್ಮಾಸುರ ಏನ್ ಮಾಡ್ತಾನ ಅಂತ ಕೇಳಿದ್ರ, ಆಕಿ ನಿನ್ನ ಮದುವೆ ಮಾಡ್ಕೋಬೇಕಾಗ್ಯದ, ನಿನ್ ಮ್ಯಾಗ ಮನಸ್ಸಾಗ್ಯದ ಅಂತ ತಿಳ್ಕೊಂಡು ಹೇಳ್ದ
ಆ ಅವಾಗ ಮೋಹಿನಿ
ಅವಾಗ ಮೋಹಿನಿ ಹೇಳ್ತಾಳ, ನೀ ನನ್ನಂಗ ಮಾಡ್ದಂಗ ಮಾಡ್ದಪ್ಪ ಅಂತಂದ್ರ
ನಿನ್ನ ನಾ ಮದುವೆ ಆಗ್ತೀನಿ,
ಇಲ್ಲ ಅಂದ್ರೆ ಇಲ್ಲ ಅಂತಂದ ಕಾಲಕ್ಕ ಆಯ್ತು ನೀ ಹೆಂಗ್ ಮಾಡ್ತಿ ಮಾಡ ಅಂದ ಕಾಲಕ್ಕ ಭಸ್ಮಾಸುರ್ ಏನ್ ಮಾಡ್ಲಕ್ಕ ಅಂತ ಕೇಳಿದ್ರ ಆ ಮೋಹಿನಿ ರೂಪ ತೊಟ್ಟೆನ ಬಂದಿದ್ದಲ್ಲ ವಿಷ್ಣು.
ಹೌದು.
ಅವಾಗ ನರ್ತನ ಮಾಡ್ಲಕತ್ತ ಕಾಣ ಕಾಣ ಓದ್ತೈತಿ. ಎಲ್ಲಿಗೆ ಬತ್ತು ಸಂಘ ಏನಾಗ ಆ ಟೊಂಕಿಗೆ ಬತ್ತು, ಮೊಳಕಾಲಿಗೆ ಬತ್ತು, ಟೊಂಕಿಗೆ ಬತ್ತು, ಮುಂಡಿಗೆ ಬತ್ತು, ತೆಲಿಗೆ ಬತ್ತ, ತನ್ನ ಹಸ್ತ ತನ್ನ ತಲೆ ಮ್ಯಾಗ ಇಟ್ಕೊಂಡು ಬಿಟ್ಟವ.
ಆ ತಲೆ ಮೇಲೆ ಇಟ್ಕೊಂಡು ಬಿಟ್ಟ ಭಸ್ಮಾಸುರ ಸುಟ್ಟು ಸತ್ತೋದ.
ತಾವ ಹಂಗ ಮೋಹಿನಿ ಬರದ ಹಂಗ ತನ್ನ ಹಸ್ತ ತನ್ನ ತಲೆ ಮ್ಯಾಗ ಇಟ್ಕೊಂಡು ಬಿಟ್ಟ, ತಾನೇ ಸುಟ್ಕೊಂಡು ಹೋದ ಅಲ್ಲಿ.
ಆ ಇಲ್ಲಿ ಯಾವಾಗ ಹೆಚ್ಚಾಯ್ತು?
ಅಲ್ಲಿ ಧರ್ಮದಿಂದ ಪರಮಾತ್ಮ ಕೊಟ್ಟದ್ದು ಖರೆ ಐತೆ ಖರೆ, ಇವ್ರ ಅಧರ್ಮ ಹೆಂಗ್ ಮಾಡ್ಲಕತ್ರು?
ಆ ಎಲ್ಲ ಇವ್ರು ಮಾಡಿದ ಕರ್ಮರಿ. ಹೌದು
ಯಾಕಂತ ಕೇಳ, ಜಗತ್ತಿನೊಳಗ ಧರ್ಮಕ್ಕೆ ಜಯ ಐತಿ ಹೊರತಾಗಿ ಕರ್ಮಕ್ಕೆ ಎಲ್ಲಿ ಇಲ್ಲಿ ಬೀರೋಣ.
ಹೌದು. ನಮ್ಮ ಏನ್ ಹೇಳ್ಯಾರಪ್ಪ?
ಅದಕ್ಕೆ ಹೇಳ್ಯಾರ. ಯಾಕಂತ ಕೇಳ, ಕರ್ಮ ನಿಮಗೆ ಯಾವತ್ತೂ ಬೆನ್ನು ಬೀಳಲ್ಲ ತಯಾರು, ಒಂದಿಲ್ಲ ಒಂದು ದಿನ ನಿಮಗ್ ಕಾರ್ತತೆ ಆಯ್ತು.
ಹೌದು, ವಿಧಿಗಂಜಿ ಹೊತ್ತು ಕಾಲ ಸೇರಿದರೆ ಸರ್ಪ ಕಚ್ಚೋದು ಬೆನ್ನ ಬಿಡದಯ್ಯ.
ನೀ ಬೇಕಾದಂತ ಎಲ್ಲಿ ಆದ್ರೂ ನಿನ್ನ ಕರ್ಮ ನಿನಗೆ ಬಿಡಂಗಿಲ್ಲ.
ಹೌದು
ಹಂಗಲ್ಲ, ಧರ್ಮ ಬೇಕಾದಂತ ಎಲ್ಲಿ ಬೇಕಾದಲ್ಲಿ ಹೋಗಿ ನೀ ಧರ್ಮದಿಂದ ನಡೆದಂದ್ರ ನಿನಗೆ ಯಾವತ್ತೂ ಧರ್ಮ ಕೈ ಬಿಡಂಗಿಲ್ಲ, ಯಾವತ್ತೂ ಕಾಪಾಡ್ತದೆ. ಇದು ಮೊದಲು ತಲೆಯಾಗಿಟ್ಕೋ.
ಹೌದಪ್ಪ, ಹೌದು. ಧರ್ಮದಿಂದ ನಡ್ರಿ, ಧರ್ಮದಿಂದ ನಡ್ರಿ ಅಂತೇಳಿ ಬಹಳ ಮಹಾತ್ಮರು ಹೇಳ್ಯಾರ.
ಹಂಗೇನೆ ಧರ್ಮದ ಕಟ್ಟಿ ಸತ್ಯ ನಮ್ಮಲ್ಲಿ ಐತಿ ಬೀರೋಣ.
ಹೌದಪ್ಪ, ಹೌದು. ಬೆವರಿಯಾಗ ಐತಿ ಧರ್ಮದ ಕಟ್ಟಿ.
ಬಣ್ಣ ಬೇವರಿಗೆ ಒಳಗ ಧರ್ಮದ ಕಟ್ಟಿ ಐತಿ, ಹಂಗ ನಿಮ್ಮಲ್ಲಿ ಕರ್ಮದ ಕಟ್ಟಿ ಎಲ್ಲಿ ಐತಿ?
ಹೌದು, ಎಲ್ಲೈತಿ ತೋರ್ಸ್ರಿ ಮುಂದಿನ ಸಂಧಿ.
ನಮ್ಮಲ್ಲಿ ಸತ್ಯ ಧರ್ಮದ ತಾಗ್ವಾಗಾರ.
ಏ ಆಗ್ಯಾರಲ್ಲ
ಮತ್ತ ನಿಮ್ಮಲ್ಲಿ ಯಾರೇ ಕರ್ಮ ಮಾಡ್ದವ್ರ ಕರ್ಮದ ಏನ್ ಕೋನ್ ಉಳ್ದೈತಿ?
ಕರ್ಮ ಕರ್ಮವಂತರು ಎಲ್ಲಾರ ತೋರ್ಸ್ರಲ್ಲ. ಗಪ್ಪು ಮತ್ತೆ ಗಪ್ಪು. ಹಾ, ನನ್ಗೆ ಇಟ್ಟು ಕಾಡ್ತಿ, ಮನ್ಯಾಗ ಆಯಿಗೆ ಇಟ್ಟು ಕಾಡಕ್ಕೆ ನಾ. ಹಾ, ಇಟ್ಟೇನ್ ಕಾಡುದು?
ಹಾಗೇನ್ ಅವ್ರ ಕಡೆ ಲಕ್ಷ್ಯ ಕೊಡ್ಬೇಕು.
ಹಾ, ಹೋಗ್ಲಪ್ಪ.
ಯಾಕಂತ ಜಗತ್ತಿನೊಳಗ ಧರ್ಮವಂತರ ಅನ್ನುವಂಥದ್ದು ಬಹಳ ಹೆಚ್ಚಿಗೆ ಅದ ಅನ್ನುವಂತ ಮಾತನ್ನ ಹೇಳಿ
ಏ ಇನ್ನೂ ಒಂದು ಉಣಸುವ ಒಂದು ಮಾತಂದ, ಇಂಡಿ ತಾಲೂಕದವ್ರು ಹಿಂಡಿ ತಿನ್ಕೋತ ಹೋಗ್ರಪ್ಪ.
ಯಾನ
ಇಂಡಿ ತಾಲೂಕದವ್ರು ಪೈಪ್ ಏರಿಸ್ತೇವ ಮಗಳ.
ಏಯ್
ಜಟ್ಯಪ್ಪ ಹೋಗ್ಯಾರ ನಮ್ ಜಟ್ಯಪ್ಪ. ಹಾ, ಹಿಂಡಿ ಹೆಂಗ್ ತಿನ್ನೋದು?
ಇರ್ಲಿ. ಯಾಕಂತ ಕೇಳಿದ್ರ ಆ ವಿಷಯ ನೋಡು, ನಾವ್ ಏನೇ ಮಾತಾಡಿದ್ರು ಒಬ್ಬ ಕಲಾವಿದರಿಗೆ ಪೆಟ್ಟ ಆಗಿರ್ಬಾರ್ದು.
ಹೌದು.
ನಾವು ಯಾಕಂತ ಕೇಳಿದ್ರ ನಾವು ದಿನ ಒಂದ್ ಊರಿಗೆ ಹಾಡಿಕೆ ಹೋಗೋರು, ದಿನ ಒಂದ್ ಊರ್ ನೀರು ಕುಡಿಯೋರು.
ಏ ಕುಡಿಯೋರು ಹೇಳೋರಿದ್ದಾಗ ನಾವು ಇಲ್ಲಿದೊಯ್ದು ಅಲ್ಲಿ ಹೇಳೋರು, ಅಲ್ಲಿದೊಯ್ದು ಅಲ್ಲಿ ಹೇಳೋರು.
ಯಾಕಂತ ಕೇಳಿ ನಾವು ತಿಳ್ಕೊಂಡು ನಾವು ಬೆಳ್ಕೋಬೇಕಾಗೈತಿ. ಹೆಸರು ಮಾಡ್ರಿ, ಜಿಗಿದಾರ್ರಿ, ಕುಣದಾರ್ರಿ, ಬೇಕಾದ ಮಾಡ್ರಿ ಕರೆ. ಆದ್ರ ಜಗಳದ ಮೂರ್ತಿ ತಂದು ಮತ್ತೊಬ್ರಿಗೆ ಕಲಾವಿದರಿಗೆ ನಾವು ಕೆಗ್ಗು ಮಾಡಿ ಬೆಳಿತೇವೆ ಅಂದ್ರೆ ಭಗವಂತ ಎಂದು ನಮಗ ಕಾಪಾಡಂಗಿಲ್ಲ.
ಏ ಹಂಗೆ ಬೆಳಸ್ತಾರ. ನಮ್ ಹಂತ್ಯಾಗ ಬೇಕಾದ ಅಂತ ಕಲಾ ನರ್ತನೆ ಮಾಡಿ ಬೆಳ್ಬೇಕ್ರಿ. ಒಬ್ರು ಒಬ್ರು ತಲೆ ಮ್ಯಾಗ ಕಾಲ್ ಕೊಟ್ಟು ಬೆಳೆದ್ರ ಅದೇ ಅದಕ್ಕೆ ಗೊತ್ತು.
ನಿನ್ನೆ ಅವ್ರ ಪಿಂಟು ಅಣ್ಣ ನಾವು ನಿನ್ನೆ ಹೊತ್ತು ಮುಳುಗುತ್ತಾನೆ ಏಳು ಗಂಟೆ ತನಕ ಕಾರ್ಯಕ್ರಮ ಮಾಡಿದೇವು ರಾತ್ರಿ ಉಮದಿ ಒಳಗ.
ಆ ಇವ್ರು ಗುರುಗಳು ನಾವೇ ಕಾರ್ಯಕ್ರಮ ಮಾಡಿದ ಮಂದಿ ಆಗತ್ತೆ. ಏ ಏನ್ ಹಾಡ್ತಾವ ಹುಡುಗರು ಅಂದ್ರು. ಇಲ್ಲಿ ಯಾರು ಗೊತ್ತಿಲ್ಲ. ಅವ್ರು ಹೇಳ್ತದ್ರಿ ಅವ್ರು ಕೆಟ್ಟ ಹೇಳ್ತಾವ ಅಂತಾರ.
ಏ
ಯಾಕ್ರಿ?
ಹಂಗ ಅನಸ್ಕೊಳ್ಳೋದು ಬೇಡ.
ಅವಾಗ ಆ ರಾತ್ರಿ ಹತ್ತರ ತನ ಹಾಡುದು ಸುಮ್ಮ ಕುಂದ್ರ ಯಪ್ಪ ನೀ ಎಣ್ಣೆ ತಿಂಡೋದಿತ್ತಂದ್ರ ಹೋಗಿ ಹಿಡ್ಕೊಂಬ ಹೋಗು.
ನಾನು ಏ ಇರ್ಲಿ ಬೀರೋಣ, ಇರ್ಲಿ, ಬಾಳ್ ಮಾತಾಡೋದು ಬೇಡ.
ಎಮ್ಮೆ ಹಿಂಡೋದ
ನಾವು ಮುಂದೆ ಕಾರ್ಯಕ್ರಮ ಹೋಗೋದೈತಿ. ಅವ್ರಿಗೆ ಹೇಳ್ದಂಗ ಬಾಯಿಗೆ ಅನ್ನಂಗ ಆಗಲ್ಕಕ್ಕ ಯಾಕಕ್ಕ ಅವ ಅತ್ತಾನ ಕರೆ. ಹಾ, ಇವ್ನಿಗೆ ಹಿಡ್ಕೊಂಡು ಒಯ್ರಕ್ಕ ಹಿಂಗ್ ಅವನಿಗೆ ಒಯ್ರಿ ಎಮ್ಮಿ ಹೆಂಡ್ಲಕ್ಕ.
ಪೇರಪ್ಪ ಅಲ್ಲಿ ಎದ್ರಾಗ ಅದ ಸಿಡ್ಯಾಂದಾಗ.
ಏ ಅದಕ್ಕಿರ್ಲಿ, ಇಲ್ಲ ಬಾಳ ಮಾತಾಡಲಾರ್ದೆ ಒಂದ್ ನಾಲ್ಕು ನುಡಿ ಸತ್ಯ. ಹಾ, ಈಗ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಪಾಳ್ಯ ಕೊಡೋಣತ್ತ.
ಆಯ್ತು ಆಯ್ತು. ಹಾ
ಅಣ್ಣ ನೀ ನಿಂದ್ರಂದ್ರು ನಿಂದ್ರಲ್ಲ ಹೇಳ ನಾವು. ಯಾಕವ ಹೇಳ್ತಾನ ಕರೆ, ಗಿರಾಪ್ ಹೇಳ್ತಾನ ಬಾಯಿಲೆ ಕರೆ.
ಇಲ್ಲ, ನಾನು ನಿಂದಿರ್ತೀವಿ ಕರೆ ರೀ. ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಏನ್ ಒಂದ್ ಹಿಡಲ್ಲ.
ಏ
ಲಾಲೆ ಹಿಡಬೇಕು ಕರೆ ರೀ.
ಹಲೋ.